ಗೋಪಾಲ್ ನಿಂದ್ರಿ ಮಲಕ. ಕಲಬುರಗಿ ಜಿಲ್ಲೆಯಲ್ಲಿ ಬಹುಶಃ ಕಾರ್ಯಕ್ರಮಗಳನ್ನ ನಾವು ಆಯೋಜನೆ ಮಾಡಬೇಕಾದ್ರೆ ಒಂದು ಹತ್ತು ಇರುತ್ತೆ, ಒಂದು ಸರಹದ್ದು ಇರುತ್ತೆ. ಅದಕ್ಕೆ ಮಿಕ್ಕಿ ಇವತ್ತಿನ ಈ ಕಾರ್ಯಕ್ರಮ ನಿಯೋಜನೆ ಮಾಡಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಆದ ನಂತರದಲ್ಲಿ ಉತ್ತರ ಕರ್ನಾಟಕದಲ್ಲಿ ಹೆಸರಾಂತ ಪಡೆದಿರ್ತಕ್ಕಂಥ ನಾಟಕ ಅನುಮಾನ ತಂದ ಆಪತ್ತು, ಅನುಮಾನ ತಂದ ಆಪತ್ತು ಅರ್ಥಾರ್ಥ ದೈವ ಮರೆತ ಧರ್ಮಾಧಿಕಾರಿ. ದಯವಿಟ್ಟು ಬಹಳ ನೀಟ್ ಒಂದು ಐದು ವಿಶೇಷವಾಗಿ ಅಲ್ಲಿ ಅಭಿನಂದನಾ ಕಾರ್ಯಕ್ರಮಗಳನ್ನ ನಾಟಕದಲ್ಲಿ ಮಾಡ್ತಾ ಇದ್ದೇವೆ. ದಯವಿಟ್ಟು ಯಾರು ಹೋಗಬಾರ್ದು ಅಂತ ಹೇಳಿ ನಾನು ಕಳಕಳಿಯಿಂದ ಮನವಿ ಮಾಡುತ್ತೇನೆ. ಮತ್ತು ಊಟದ ವ್ಯವಸ್ಥೆ ಮಾಡಿದ್ರೆ ದಯವಿಟ್ಟು ಊಟ ಮಾಡ್ಕೊಂಡು ಬಂದು ಕೂಡ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ತೇನೆ. ಆಮೇಲೆ.